ಮಣ್ಣಿನ ಸಕಾರಾತ್ಮಕ ಶಕ್ತಿಯನ್ನು ಸಂಪೂರ್ಣವಾಗಿ ಬಳಕೆ ಮಾಡುತ್ತಿರುವ ನಮ್ಮ ಭೂಮಿಯ ವಾರಸುದಾರರಿಗೆ ಬೆಳಗಿನ ಶುಭೋದಯ. ಭೂಮಿ ಒಂದು ನಕಾರಾತ್ಮಕ ಶಕ್ತಿಯ ಪ್ರತಿಫಲನ. ಇದು ಸಕಾರಾತ್ಮಕ ಶಕ್ತಿಯಾಗಿ ಬದಲಾಗಬೇಕಾದರೆ ನಮ್ಮ ಸಕಾರಾತ್ಮಕ ಶಕ್ತಿಯನ್ನು ಹೇಗೆ ತುಂಬಬೇಕೆಂಬುದನ್ನು ಅರಿತರೆ ಮಾತ್ರ ಈ ಕಲಿಯುಗದ ಬದುಕನ್ನು ತುಂಬ ಚೆನ್ನಾಗಿ ಆನಂದಿಸಲು ಸಾಧ್ಯ. ಮಣ್ಣು ಸಕಾರಾತ್ಮಕವಾಗಬೇಕೆಂದರೆ ನಮ್ಮ ಪ್ರತಿದಿನದ ಕಾಯಕವು ಪಾರದರ್ಶಕವಾಗಿರಬೇಕು. ಮಣ್ಣಿಗೆ ಮರುಜೀವ ನೀಡುವ, ಜೈವಿಕ ಶಕ್ತಿ ತುಂಬುವ ಹಸಿರೆಲೆ ಗೊಬ್ಬರಗಳನ್ನು, ಕೊಟ್ಟಿಗೆ ಗೊಬ್ಬರಗಳನ್ನು ಹಾಗೂ ಜೈವಿಕ ಗೊಬ್ಬರಗಳನ್ನು ಅಗತ್ಯಕ್ಕೆ ಅನುಗುಣವಾಗಿ ಸಮರ್ಪಿಸುವುದರಿಂದ ಮಣ್ಣು ಸಕಾರಾತ್ಮಕ ಶಕ್ತಿಯಾಗಿ ಬದಲಾಗುತ್ತಾ ಹೋಗುತ್ತದೆ. ನಿರಂತರವಾಗಿ ಸುಸ್ಥಿರತೆ ಕಾಪಾಡುವುದಷ್ಟೇ ಮುಖ್ಯ. ಅನ್ ಅಂತಹ ಭೂಮಿಯಿಂದ ಆರೋಗ್ಯಯುತವಾದ ಹಣ್ಣು, ಕಾಯಿ ಪಲ್ಯಗಳು ಹಾಗೂ ಯಾವುದೇ ವಾಣಿಜ್ಯ ಬೆಳೆಗಳನ್ನು ಉತ್ತಮ ಇಳುವರಿಯೊಂದಿಗೆ ಉತ್ಕೃಷ್ಟವಾಗಿ ಪಡೆಯಲು ಸಾಧ್ಯ. ಇದುವೇ ಪ್ರಕೃತಿಯ ನಿಯಮ. ತಾವುಗಳು ಪ್ರತಿದಿನದ ಬದುಕಿನಲ್ಲಿ ಪರಮಾತ್ಮನ ಆರಾಧಕರಾಗಿ ಈ ಭೂಮಿಯನ್ನು ಇಂಚಿಂಚೂ ಸದ್ಬಳಕೆ ಮಾಡಿಕೊಳ್ಳಬೇಕೆಂಬುದಷ್ಟೇ ನಮ್ಮ ಸಲಹೆ. Thank you, thank you one and all. ನಿಮ್ಮ ಬದುಕು ನಿರರ್ಥಕವಾಗಬಾರದು. ಪ್ರಯತ್ನಪೂರ್ವಕವಾಗಿ ಪ್ರತಿಯೊಬ್ಬರೂ ಕೂಡ ಉತ್ತಮ ಬದುಕನ್ನು ಕಟ್ಟಿಕೊಳ್ಳಿ. Thank you one one and all. Thank you God.